ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಜೋಳದ ರೊಟ್ಟಿ ರೀ. ಈ ಒಂದು ರೆಸಿಪಿ ಎಲ್ಲರಿಗೂ ಭಾಳ ಯೂಸ್ ಆಕೈತಿ ಅಂತ ಅಂದ್ಕೊಂಡಿನಿ. ಎಸ್ಪೆಷಲಿ ಯಾರಿಗೆ ಅಂತಂದ್ರೆ ಜೋಳದ ರೊಟ್ಟಿ ಮಾಡ್ಬೇಕಂತ ಭಾಳ ಆಸೆ ಇರ್ತೈತಿ. ಆದರೂ ಕೂಡ ಏನೋ ಒಂಥರ ಮನ್ಸಿನಾಗ ಅದನ್ನು ಯಾರಪ್ಪ ಅಷ್ಟೊತ್ತು ಮಾಡಬೇಕು, ಅದು ಹೆಂಗೆ ಮಾಡಿದ್ರು ಹರಿತೈತಿ, ಕೆಳಗೆ ತಳ ಹಿಡಿತೈತಿ, ಹೆಂಗಪ್ಪ ಇದನ್ನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ ನೋಡ್ರಿ. ಅಂಥವ್ರಿಗೆ ಕೆಲವೊಂದಿಷ್ಟು ಟಿಪ್ಸ್ಗಳ ಜೊತೆಗೆ ಇವತ್ತಿನ ರೊಟ್ಟಿ ರೆಸಿಪಿ ಶೇರ್ ಮಾಡಕ್ಕೆ ರೀ. ಇದನ್ನು ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಬಿಡ್ರಿ. ಇಲ್ಲಿ ನಾನು ಮೊದಲಿಗೆ ಒಂದು ಪಾತ್ರೆ ಇಟ್ಕೊಂಡ್ರಿ. ಆ ಪಾತ್ರೆ ಒಳಗೆ ಒಂದು ಲೋಟದಷ್ಟು ನೀರು ಹಾಕೊಂಡೇನ್ರಿ. ನಿಮಗೆ ರೊಟ್ಟಿ ಎಷ್ಟು ಬೇಕು ಕ್ವಾಂಟಿಟಿ ಅದ್ರ ಮೇಲೆ ಹಾಕ್ಕೋಬೋದು ರೀ. ಜೋಳದ ರೊಟ್ಟಿ ಮಾಡೋದು ಭಾಳ ಸಿಂಪಲ್ ಅಂದ್ರೆ ಸಿಂಪಲ್. ಕಲಿಯೋ ತನಕ ಮಾತ್ರ ಸ್ವಲ್ಪ ನಮ್ಗೆ ಕಷ್ಟ ಅನಿಸ್ತೈತಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕೇನ್ರಿ. ಉಪ್ಪು ಯಾಕೆ ಹಾಕ್ತಾರೆ ನಮ್ಮ ಸಂಸ್ಕೃತಿ ಪ್ರಕಾರ ಅಂದ್ರೆ ಬಂಜಿ ಅಡುಗೆ ಮಾಡಬಾರ್ದು ಅನ್ನೋದಕ್ಕೆ ಹಾಕ್ತಾರೆ. ಆದ್ರೆ ಈ ಒಂದು ವೈಜ್ಞಾನಿಕದ ಪ್ರಕಾರ ಅಂತಂದ್ರೆ ಗಂಟು ಹಿಡಿಬಾರ್ದು, ಹಿಟ್ಟು ಗಂಟು ಹಿಡಿಯಂಗಿಲ್ಲ, ಹಂಗೆ ಟೇಸ್ಟನ್ನು ಕೊಡ್ತೈತಿ ಅಂತ ಉಪ್ಪು ಹಾಕ್ಯಂತಾರೆ ಒಂದು ಅರ್ಧ ಸ್ಪೂನಷ್ಟು. ಹಂಗೆ ಒಂದು ಬಟ್ಲಷ್ಟು ಹಿಟ್ಟು ಹಾಕ್ಯಂಡ್ರಿ. ಹಿಟ್ಟು ಹಾಕ್ಯಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಹೇಳ್ಬೇಕಂದ್ರೆ ನಾವು ಅಳತಿ ಎಲ್ಲ ಮಾಡಿ ರೊಟ್ಟಿ ಮಾಡಂಗಿಲ್ಲ ರೀ. ಇದು ಫಸ್ಟ್ ಟೈಮ್ ನಾನು ಕೂಡ ಅಳತಿ ಮಾಡಿ ರೊಟ್ಟಿ ಮಾಡಕ್ಕೆ ಕುಂತಿರೋದು. ಈಗ ನೀರಿಗೆ ನಾವು ಹಿಟ್ಟು ಒಂದು ಸ್ವಲ್ಪ ಜಾಸ್ತಿ ಆಯ್ತು, ಏನು ಮಾಡ್ಬೇಕು, ಏನೂ ಆಗಂಗಿಲ್ಲ ರೀ. ಈ ರೊಟ್ಟಿ ಸ್ಪೆಷಲ್ ಹಂಗ್ರಿ, ನೀವು ಹೆಂಗಾರ ಮಾಡಿರಿ, ದಪ್ಪ ಮಾಡಿದ್ರೂ ರುಚಿ ಆಕವು, ತಳ್ಳಗೆ ಮಾಡಿದ್ರೂ ರುಚಿ ಆಕವು. ಜಿಗಟ್ ನೀವು ಸ್ವಲ್ಪ ಹಿಟ್ಟು ಹಿಟ್ಟಿನಂಗೆ ಆದ್ರೂ ಚೆನ್ನಾಗಿ ಆಕವು, ಹಿಂಗೆ ತಳ್ಳಗಾದ್ರೂ ಚೆನ್ನಾಗಿ ಆಕವು. ನೀವು ರೊಟ್ಟಿ ಮಾಡೋದು ವಿಧಾನದೊಳಗೆ ಇರ್ತೈತೆ ರೀ. ಈಗ ನಾ ಅದನ್ನೆಲ್ಲ ಇವತ್ತಿನ ರೆಸಿಪಿ ಒಳಗೆ ನಾನು ನಿಮ್ಮ ಜೋಡಿ ತಿಳಿಸ್ಕೊಡ್ತೇನೆ ರೀ. ಹಂಗಂತ ಜಾಸ್ತಿ ಮಾತಾಡ್ತೀನಿ ಅಂತ ಯಾರು ಕಮೆಂಟ್ ಹಾಕಬೇಡ್ರಿ. ಯಾಕಂದ್ರೆ ಹಿಂದಿನ ಒಂದು ಚಪಾತಿ ವಿಡಿಯೋ ಒಳಗೆ ನನಗೆ ಭಾಳ ಆ ಥರದ ಕಮೆಂಟ್ ಬಂದೈತಿ, ಜಾಸ್ತಿ ಮಾತಾಡ್ತೀನಿ ಜಾಸ್ತಿ ಮಾತಾಡ್ತೀನಿ ಅಂತ ಹೇಳಿ. ಕಾರಣ ಇಷ್ಟ, ನಾವು ಮಾಡುವಂಥ ರೆಸಿಪಿ ನಿಮ್ಗೆ ಅರ್ಥ ಆಗಲಿ ಅನ್ನೋ ಒಂದು ಉದ್ದೇಶ ಬಿಟ್ಟರೆ ಬೇರೆ ಉದ್ದೇಶ ಏನೂ ಇರಂಗಿಲ್ಲ ರೀ. ಈಗ ನಾನು ಜಿಗಟ್ ಮಾಡ್ಕೊಂಡೀನಿ. ಈಗ ಸ್ವಲ್ಪ ಹಿಟ್ಟನ್ನು ನಾನು ಜಲ್ದಿ ಹಿಡಿದು ಇಟ್ಕೊಂಡಿದ್ದೆ. ನಾನು ಫಸ್ಟ್ ಹೇಳಿದೆ ನಾವು ಅಳತಿ ಎಲ್ಲ ಮಾಡೋಂಗಿಲ್ಲ ಅಂಥೇಳಿ. ಈ ಹಿಟ್ಟನ್ನು ನಾನೊಂದು ಪಾತ್ರೆಗೆ ತೆಗೆದಿಟ್ಕೊತೀನಿ ರೀ. ನಿಮಗೆ ತೋರ್ಸಕ್ಕೆ ಅಂಥೇಳಿ ಒಂಚೂರು ಅಳತಿ ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಸುಧಾರಿಸ್ಕೊಳ್ರಿ. ಬಟ್ ಆ ರೊಟ್ಟಿ ಮಾತ್ರ ನಾನು ಮಾಡೋ ರೀತಿ ನೀವು ಮಾಡಿದ್ರಂದ್ರೆ ಸಿಕ್ಕಾಪಟ್ಟೆ ತಳ್ಳಗೆ ಬರ್ತವೆ ರೀ, ಸಾಫ್ಟ್ ಬರ್ತವೆ, ಭಾಳ ಟೇಸ್ಟಿಯಾಗಿನೂ ಬರ್ತವೆ. ಈಗ ನಾನು ಒಂದು ಬಟ್ಲಷ್ಟು ಹಿಟ್ಟು ತೆಗೆದಿಟ್ಕೊಂಡೇನಿ ರೀ. ಈಗ ಜಿಗಟು ಹಾಕ್ಕೊಂಬಿಡ್ತೀನಿ. ಜಿಗಟಿನ ಸ್ಪೆಷಾಲಿಟಿ ಏನಂತಂದ್ರೆ ನೀವು ಜಿಗಟು ಹಾಕಿ ಇಡೀ ದಿನ ಇಡ್ಬೋದು, ಏನೂ ಆಗಂಗಿಲ್ಲ ರೀ. ಆದರೆ ಹಿಂಗೆ ಗಾಳಿಗೆ ಇಡಂಗಿಲ್ಲ. ಒಂದು ಬಟ್ಟೆನ ಒದ್ದೆ ಮಾಡಿ ಆ ಬಟ್ಟೆ ಮುಚ್ಚಿಟ್ರೆ ನೀವು ಯಾವಾಗಲಾದರೂ ನೀವು ರೊಟ್ಟಿ ಮಾಡ್ಕೋಬೋದು. ಜಿಗಟ್ ಬಿಸಿ ಇದ್ದಾಗ ನಾದ್ಕೋಬೇಕ ಹಾಗೇನಿಲ್ಲ. ಜಿಗಟ್ ಬಿಸಿ ಇದ್ದಾಗ ನಾದ್ಕಂದ್ರೆ ಸ್ವಲ್ಪ ಬೇಗ ಬೇಗ ನಾದ್ಕೊಳೋದಾಕತಿ. ಸ್ವಲ್ಪ ಬಿಸಿ ಆರ್ತಂದ್ರೆ ಇನ್ನೊಂದು 2 ಸೆಕೆಂಡ್ ಎಕ್ಸ್ಟ್ರಾ ನಾದ್ಕೋಬೇಕಾಕತ್ರಿ ಅಷ್ಟೇ, ಜಾಸ್ತಿ ಏನಿರಂಗಿಲ್ಲ. ಸ್ಟಾರ್ಟಿಂಗ್ ರೊಟ್ಟಿ ಮಾಡ್ತಾರೆ ನೋಡ್ರಿ, ಅವ್ರಿಗೆ ಭಾಳ ಭಯ ಇರ್ತೈತಿ. ಯಾಕಂದ್ರೆ ಇದು ಭಾಳ ಬಿಸಿ ಹತ್ತತಿರ್ತೈತಿ ಕೈಗೆ, ಹಾಗಾಗಿ ಭಯ ಇರ್ತೈತಿ. ನನ್ನನ್ನು ಸೇರಿಸಿ ಹೇಳಾಕುಂತೇನೆ ರೀ. ನಾನು ಸ್ಟಾರ್ಟಿಂಗ್ ರೊಟ್ಟಿ ಮಾಡೋ ಹೊತ್ನ್ಯಾಗ ಈ ಜಿಗಟ್ ನಾದ್ಕೊಳಕನ ಭಾಳ ಹೆದರ್ತಿದ್ದೆ. ರೊಟ್ಟಿ ಅಂದ್ರೆ ಭಾಳ ಇಷ್ಟ, ಆದ್ರೆ ರೊಟ್ಟಿ ಸುಡಾಕ ಹಚ್ತಾರ ಅಂಥೇಳಿ ನಾನು ಕುಂಟ್ ನೆಪ ಹುಡುಕ್ತಿದ್ರಿ. ನನಗೆ ರೊಟ್ಟಿನ ಇಷ್ಟ ಇಲ್ಲ, ನಾನು ರೊಟ್ಟಿನ ಮಾಡಂಗಿಲ್ಲ, ನಾನು ರೊಟ್ಟಿ ತಿನ್ಲಿಲ್ಲದ ಗಂಡನ ಮದುವೆ ಆಕೇನಿ ಅಂತ ಹೇಳ್ತಿದ್ರೆ. ಆದ್ರೆ ಈಗ ನೋಡ್ರಿ ದಿನಾನೂ ರೊಟ್ಟಿ ಸುಡೋ ಅಂಥದ್ದು ಬಂದೈತೆ ನನಗೆ.
ಒಂದು ರೊಟ್ಟಿ ಅಷ್ಟು ಟೇಸ್ಟಿನ ಊಟ ಮತ್ತು ಗಟ್ಟಿ ಊಟ ಯಾವುದೂ ಇರೋಂಗಿಲ್ಲ ಅಂತಲೇ ಹೇಳ್ಬೋದು. ಈಗ ಒಂದು ಪಾತ್ರೆ ಒಳಗೆ ನೀರು ಹಾಕ್ಕೊಂಡು ಅದ್ರೊಳಗೆ ಬಟ್ಟೆ ಇಟ್ಕೊಂಡ್ರಿ. ಇದು ನಮ್ಗೆ ರೊಟ್ಟಿಗೆ ನೀರು ಹಚ್ಚಕ್ಕೆ ಬೇಕಾಕೈತಿ. ಹಂಗೆ ಜಿಗಟನ್ನು ಕೂಡ ನಾನು ಹರಡ್ಕೊಂಡ್ರಿ ಒಂಚೂರು ಸ್ವಲ್ಪ ಆರ್ಲಿ ಅಂತೇಳಿ. ತೀರಾ ಬಿಸಿ ಇದ್ರೆ ನಾದಕ್ಕಾಗಂಗಿಲ್ಲ, ಹಾಗಾಗಿ ಸ್ವಲ್ಪ ಇದನ್ನು ತಣ್ಣಗಾಗಕ್ಕೆ ಬಿಟ್ಟೇನ್ರಿ. ಈಗ ಹಿಟ್ಟು ಹಾಕ್ಯ ನಾನು. ಹಿಟ್ಟು ಎಷ್ಟು ಬೇಕಾಕೈತಿ ಹಂಗೆ ನಿಮ್ಗೆ ಹಾಕ್ಯಂತ ಹಾಕ್ಯಂತನ ತೋರಿಸ್ತೇನೆ ರೀ. ಇಷ್ಟ ಬೇಕಂತ ನಾನು ಫಸ್ಟಿಗೆ ಪರ್ಫೆಕ್ಟಾಗಿ ಹೇಳಂಗಿಲ್ಲ ರೀ. ಈಗ ನೋಡಿರಿ, ಸ್ವಲ್ಪ ಕೈ ಒದ್ದೆ ಮಾಡ್ಕೊಂಬಿಡೋಣ. ಯಾಕಂದ್ರೆ ಇದು ಬಿಸಿ ಐತಿ ಇನ್ನೂ, ಅಂದ್ರೆ ಭಾಳ ಏನು ಬಿಸಿ ಇಲ್ಲ, ಬಿಸಿ ಐತಿ. ಒಟ್ಟಿಗೆ ಕೈ ಸುಡ್ತೈತ್ರಿ, ಕೈ ಸಾಫ್ಟೆಲ್ಲ ಸುಡ್ತೈತೆ. ಹಾಗಾಗಿ ಸ್ವಲ್ಪ ಹಿಟ್ಟು ಹಾಕಿ ಚೆನ್ನಾಗಿ ಚರಿ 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 ಅನ್ನಂಗೆ ನಾದ್ಕೊಂಬಿಡೋಣ್ರಿ. ರೊಟ್ಟಿದು ನೀವು ಎಷ್ಟು ದಿನ ಇಟ್ಟರು ರೊಟ್ಟಿ ಕೆಡಂಗಿಲ್ಲ ರೀ. ನಾವು ಖಡಕ್ ರೊಟ್ಟಿ ಮಾಡ್ಕೊಂಡು ತಿನ್ಬೋದು, ಹಂಗೆ ನೀವು ಬಿಸಿ ರೊಟ್ಟಿ ಮಾಡ್ಕೊಂಡು ತಿನ್ಬೋದು. ರೊಟ್ಟಿ ಉಳ್ದುತ್ತಾ ಹಂಗೆ ಒಂದು ಸ್ವಲ್ಪ ಹೊತ್ತು ಗಾಳಿಗೆ ಇಟ್ರಿ ಅಂದ್ರೆ ಖಡಕ್ ರೊಟ್ಟಿ ಆಕತ್ರಿ. ಖಡಕ್ ರೊಟ್ಟಿ ಜೊತೆಗೆ ಖಾರ ಚಟ್ನಿ, ಉಳ್ಳಾಗಡ್ಡಿ ಇತ್ತಂದ್ರೆ ಎಷ್ಟು ರೊಟ್ಟಿ ಬೇಕಾದರೂ ತಿನ್ಬೋದು, ಅಂತ ರುಚಿ ಇರ್ತೈತೆ ರೀ. ರೊಟ್ಟಿ ಸ್ಪೆಷಲಿಟಿನ ಹಂಗಾಗಿ ನೀವು 3 ವರ್ಷ ಇಟ್ರೂ ರೊಟ್ಟಿ ಕೆಡಂಗಿಲ್ಲ. ಹಬ್ಬ ಹುಣ್ಣಿಮೆ ಅಂತ ಬಂತಂದ್ರೆ ಜೋಳಿಗೆ ಕಟ್ಟಿ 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 ನಮ್ಮೂರ ಕಡೆಗೆಲ್ಲ ರೊಟ್ಟಿ ಬಡ್ದು ಬಡ್ದು ಹಾಕಿರ್ತಾರೆ ರೀ. ಅದ್ರಾಗೂ ನಾನ್ ವೆಜ್ ಪ್ರಿಯರ್ಗಂತೂ ಖಡಕ್ ರೊಟ್ಟಿ ಅಂದ್ರೆ ಭಾಳ ಇಷ್ಟ ಆಕೈತ್ರಿ. ಯಾಕಂದ್ರೆ ಅವ್ರಿಗೆ ನಾನ್ ವೆಜ್ ಜೊತೆ ಖಡಕ್ ರೊಟ್ಟಿ ಅಷ್ಟು ಟೇಸ್ಟ್ ಕೊಡ್ತೈತಿ ಅಂತ ಹೇಳಿ ಅವ್ರು ಖಡಕ್ ರೊಟ್ಟಿ ಎಲ್ಲ ಭಾಳ ಸ್ಟಾಕ್ ಮಾಡ್ತಾರೆ. ನಾವು ನಮ್ಮ ಸೈಡ್ ಮದುವೆ ಆ ಥರ ಇತ್ತು ಅಂತಂದ್ರೆ ಖಡಕ್ ರೊಟ್ಟಿನ ಎಲ್ಲ ಭಾಳ ಸ್ಟಾಕ್ ಮಾಡಿ ಇಡ್ತೀವಿ ರೀ. ನಾವು ನಾನ್ ವೆಜ್ ಉಣ್ಣೋರಲ್ಲ. ನಾನು ಇಲ್ಲಿ ಇನ್ನೊಂದು ಅರ್ಧ ಬಟ್ಲು ಹಿಟ್ಟು ತೊಗೊಂಡಿದ್ದು ನೋಡಿರಿ, ಅದನ್ನು ಕೂಡ ಹಾಕ್ಯಂಡು ಈಗ ನಾದ್ಕೊಂತನ್ರಿ ಚರಿ ಚರಿನಂಗೆ. ಹಿಟ್ಟು ಫಸ್ಟಿಗೆ ನಾದ ಹೊತ್ನ್ಯಾಗ ಗಟ್ಟಿಯಾಗೇನ ಇರ್ಬೇಕು ರೀ. ಆಮೇಲೆ ನಾವು ಸ್ವಲ್ಪ ತಿಳು ಮಾಡ್ಕೋಬೇಕ್ರಿ. ಏನಿದು ಹಿಂಗೆ ಅಂತಂದ್ರೆ ಈ ರೊಟ್ಟಿದ ಹಂಗ್ರಿ. ಈಗ ನೋಡಿರಿ, ನಾ ಹಿಟ್ಟು ಹಾಕ್ಯಂಡು ಈಗ ಒಂದು ಸ್ವಲ್ಪ ಗಟ್ಟಿ ಮಾಡ್ಕೊಂಡನ್ರಿ ಇದನ್ನ. ಈಗ ಒಂದು ಸ್ವಲ್ಪ ಗಟ್ಟಿ ಮಾಡ್ಕೊಂಡು ಈಗ ಇನ್ನೂ ಒಂದು ಸ್ವಲ್ಪ ಇದಕ್ಕೆ ಹಿಟ್ಟು ಬೇಕಾಕೈತಿ ಅಂತ ಅನ್ನಿಸ್ತಾ, ಹಾಗಾಗಿ ಇನ್ನೊಂದು 2 ಚಮಚದಷ್ಟು ನಾ ಹಿಟ್ಟು ಹಾಕ್ಯಂತೀನಿ. ಟೋಟಲಾಗಿ 1¼ ಬಟ್ಲಷ್ಟು ಹಿಟ್ಟು ಹೋಗೈತ್ರಿ. ನೀವು ಅಳತಿ ಪ್ರಕಾರ ಮಾಡ್ತೀನಿ ಫಸ್ಟಿಗೆ ಅನ್ನಂಗಿದ್ರೆ ಬೇಕಾದ್ರೆ ಮಾಡ್ಕೋಬೋದು. ಇದಕ್ಕೇನು ಅಳತಿನ ಬೇಕಂತ ಏನಿಲ್ಲ ರೀ. ಒಂದು ವೇಳೆ ನಿಮ್ಗೆ ಜಿಗಟ್ ಹಾಕ್ಯಂಡಾಗ ನಾನೆಲ್ಲರೂ ಸ್ವಲ್ಪ ಹಿಟ್ಟು ಜಾಸ್ತಿ ಆತಂದ್ರೆ ಈ ನಾದ್ಕ್ಯಾಣ ಹೊತ್ನ್ಯಾಗ ಹಿಟ್ಟು ಕಡಿಮೆ ಹಾಕ್ಯಂಡ್ರೆ ಸರಿ ಆಕತಿ ಅಷ್ಟೇ. ಏನೇನು ಕೆಡಂಗಿಲ್ಲ ರೀ. ರೊಟ್ಟಿ ಒಳಗೆ ನೀವು ಹೆಂಗೆ ಮಾಡಿದ್ರು ರೊಟ್ಟಿ ಅಂತೂ ಕೆಡಂಗಿಲ್ಲ. ಈಗ ಹಿಟ್ಟೆಲ್ಲ ಹಾಕಿ ನಾದಿದ್ದಾತ್ರಿ. ಈಗ ಸ್ವಲ್ಪ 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 ನೀರು ತಗೊಂಡು ಚೆನ್ನಾಗಿ ನಾದ್ಕೊಂಡು ಹಿಟ್ಟು ಒಂದು ಸ್ವಲ್ಪ ಮೆತ್ತಗೆ ಕನ್ಸಿಸ್ಟೆನ್ಸಿ ಬರ್ಬೇಕ್ರಿ. ಹಾಗಾಗಿ ಫಸ್ಟಿಗೆ ಏನಾದ್ರು ನೀವು ರೊಟ್ಟಿ ಮಾಡಾಕತ್ತಿದ್ರಿ, ನಮಗಿನ್ನೂ ಬರಂಗಿಲ್ಲ ಅಂತನೋರು ಏನು ಮಾಡ್ತೀರಿ, ಸ್ವಲ್ಪ ಗಟ್ಟಿಯಾಗನ ನಾದ್ಕೆಲ್ರಿ. ತೀರಾ ಭಾಳ ಗಟ್ಟಲ್ಲ, ಸ್ವಲ್ಪ ಗಟ್ಟಿಯಾಗನ ಇರ್ಬೇಕ್ರಿ. ತೋರಿಸ್ತೀನಿ ನಿಮ್ಗೆ ಪ್ರತಿಯೊಂದನ್ನು ನಾನು ನಿಮ್ಗೆ ತೋರಿಸ್ತೀನಿ ರೀ. ಅಂದ್ರೆ ರೊಟ್ಟಿ ಹಿಟ್ಟು ನಾವು ಎಷ್ಟು ಹೊತ್ತು ನಾದ್ತೀವಿ ಅಷ್ಟು ಚೆನ್ನಾಗಿ ಬರ್ತೈತೆ. ಹಂಗಂದ್ರೆ ಇಡೀ ದಿನ ನಾದ್ಬೇಕಂತ ಕೇಳಬೇಡ್ರಿ. ಇಡೀ ದಿನ ಅಲ್ಲ, ಮಿನಿಮಮ್ ಒಂದು 10 ನಿಮಿಷ ನಾವು ರೊಟ್ಟಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕ್ರಿ. ಯಾಕಂದ್ರೆ ನನಗೆ ಹಿಂದೆ ಕಮೆಂಟ್ಗಳು ಭಾಳ ಬಂದವ್ರಿ, ಹಾಗಾಗಿ ನಾ ಹೇಳಾಕುಂತೀನಿ, ಹಂಗೆ ಕೇಳಬೇಡ್ರಿ. ರೊಟ್ಟಿ ಹಿಟ್ಟನ್ನ ಮಿನಿಮಮ್ ನಾವು 10ರಿಂದ 15 ನಿಮಿಷನಾರ ಚರಿ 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 ಅನ್ನಂಗೆ ನಾದ್ಕೋಬೇಕ್ರಿ. ನೋಡ್ರಿ, ಹಿಂಗೆ ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡಿಬಿಟ್ಟು ಚರಾತ್ನಂಗೆ ಚರಿ ಚರಿ ಅನ್ನಂಗೆ ನಾದ್ಕೊಂಡು ಸ್ವಲ್ಪ ಹಿಟ್ಟನ್ನ ಮೆತ್ತಗೆ ಮಾಡ್ಕೋಬೇಕ್ರಿ. ತೀರ ಮೆತ್ತಗಲ್ಲ, ಒಂದು ಸ್ವಲ್ಪ ಲೈಟಾಗಿ ಮೆತ್ತಗಿರ್ಬೇಕ್ರಿ. ಈಗ ನೋಡ್ರಿ, ಹಿಟ್ಟು ನಮ್ಮದು ರೊಟ್ಟಿ ಸುಡಾಕ ರೆಡಿ ಆಗೈತ್ರಿ. ರೊಟ್ಟಿ ತೋರಿಸ್ತೀನಿ ರೀ. ಬಳ್ಳು ಹಿಂಗೆ ಹಚ್ಚಿದ್ರೆ ಬಳ್ಳು ಮೂಡ್ಬೇಕ್ರಿ, ಹಂಗೆ ಇರ್ಬೇಕು ರೊಟ್ಟಿ ಹಿಟ್ಟು. ಅಲ್ಲಿ ಒಳ್ಳೆ ಹದ ಬಂದತಿ ಅಂತ ಹೇಳಿ ಅರ್ಥ.
ಈಗ ನೋಡಿರಿ, ಈಗ ಸ್ವಲ್ಪ ಮತ್ತೆ ಕೈಗೆ ನೀರು ಹಸಿ ಮಾಡ್ಕೊಂತೇನೆ ರೀ. ಇದ್ರೊಳಗೆ ನಾನು ಒಂದೊಂದು ಒಂದೊಂದು ಉಳ್ಳಿ ತಕ್ಕಂಡು ನಾವು ಸುಡ್ತೀವಿ. ನಿಮ್ಗೆ ನಾ ತೋರ್ಸಕ್ಕೆ ಅಂಥೇಳಿ ಸ್ಟಾರ್ಟಿಂಗ್ ಒಂದು 3 ಉಳ್ಳಿ ತೆಗೆದಿಟ್ಕೊಂತೇನೆ ರೀ. ಕೈಗೆ ಒಂದು ಸ್ವಲ್ಪ ನೀರು ಹಚ್ಕೊಂಡು ಮತ್ತೊಂದು ಸರಿ ನಾದ್ಕೊಂಡು ಅದ್ರಾಗ ಅದೇನು ಫೋರ್ಸಾಗಿ ಏನು ನಾದ ಇರಂಗಿಲ್ಲ ರೀ, ಸ್ವಲ್ಪ ಹಂಗೆ ಲೈಟಾಗಿ ನಾದ್ಕೊಂಡು ಈಗ ನಾನು ಇದ್ರೊಳಗೆ ಒಂದು 3 ಉಳ್ಳಿ ತಕ್ಕಂತೇನೆ ರೀ, ವೀಡಿಯೋ ಮಾಡೋಕ್ಕೋಸ್ಕರ ಅಂತೇಳಿ 3 ಉಳ್ಳಿನ ತಕ್ಕಂದು ಸೈಡಿಗೆ ಇಟ್ಕೊಂತೀನಿ ರೀ. ಹಂಗೆ ನಾನಿಲ್ಲಿ ಲತುಡಿಗೆ ಒಂದು ಕವರ್ ಹಾಕೇನಿ ರೀ. ಲತುಡಿಗೆ ಕವರ್ ಹಾಕೋದ್ರಿಂದ ರೊಟ್ಟಿ ನಮ್ಗೆ ಲತುಡಿ ಹಿಡಿಯಂಗಿಲ್ಲ ಅಂಥೇಳಿ ನಾವು ಲತುಡಿಗೆ ಯಾವಾಗೂ ಕವರ್ ಕಟ್ಕೊಂತೀವಿ ರೀ. ಕಟ್ಕೊಂಡು ನೋಡಿರಿ ಭಾಳ ಚಲೋ ಇರ್ತೈತೆ ರೀ. ಹಂಗೆ ಈಗ ಒಂದು ಉಳ್ಳಿ ತೊಗೊಂಡು ತೋರಿಸ್ಬಿಡಣ್ರಿ. ನಾನಿಲ್ಲಿ ಗ್ಯಾಸ್ ಕಟ್ಟಿ ಮೇಲೂ ಸುಡಾಕತ್ತೇನೆ ರೀ. ನೀವು ಬೇಕಂದ್ರೆ ಒಂದು ಮಣಿ ಮೇಲೂ ಸುಟ್ಕೋಬೋದು ರೀ. ಒಂದು ಸ್ವಲ್ಪ ಹಿಟ್ಟು ಹಾಕ್ಯಂಡು ಈಗ ನಾದ್ಕೊಂಡ್ರಿ. ಫಸ್ಟ್ ಸ್ಟಾರ್ಟಿಂಗ್ ಈ 4 ಬಳ್ಳು ಹಚ್ಚಿ ಬಡ್ಕೋಬೇಕ್ರಿ. ಸ್ಟಾರ್ಟಿಂಗ್ ಸ್ವಲ್ಪ 4 ಬಳ್ಳು ಹಚ್ಚಿ ಸ್ವಲ್ಪ ಅಗಲು ಮಾಡ್ಕೋಬೇಕ್ರಿ. ಹಂಗೆ ಮತ್ತು ಆಮೇಲೆ ಏನು ಮಾಡ್ಬೇಕ್ರಿ ಅಂದ್ರೆ ಈ ಒಂದು ಸೈಡ್ ಏನೈತೆ ನೋಡ್ರಿ ಅದನ್ನ ಹಚ್ಚಿ ಹಂಗೆ ಬಡ್ಕೊಂತ ಬರ್ಬೇಕ್ರಿ. ಇನ್ನೊಂದು ಕೈ ಐತಿ, ಅದು ಸ್ವಲ್ಪ ಹಿಂಗೆ ಹಿಂಗೆ ಶೇಕ್ ಶೇಕ್ ಆಗ್ತಾ ಇರ್ಬೇಕ್ರಿ. ಅಲ್ಲಿಗೆ ಏನಾಕೈತಿ ಅಂದ್ರೆ ದುಂಡು ರೊಟ್ಟಿ ಬರ್ತಾವಂಥೇಳಿ. ಆಮೇಲೆ ಕಡೆಗೆ ಈ ಹೆಬ್ಬೆಟ್ಟನ್ನು ಕೊಟ್ಕೊಂಡು ಅರಗ್ ಕಟ್ಕೋಬೇಕ್ರಿ ನಾವು. ನಿಮ್ಗೆ ಉದ್ದಾಕತ್ರ ಏನಾಕತ್ತಿ ಅಂದ್ರೆ ಉದ್ಕ್ಯಂತ ಉದ್ಕ್ಯಂತ ಸ್ವಲ್ಪ ಉದ್ದಿದ್ಮೇಲೆ ನೀವು ಅರಗ್ ಕಟ್ತೀರಿ. ಆದ್ರೆ ಇದು ಒಳ್ಳೆ ಒಳ್ಳೆ ದುಂಡಗೆ ಶೇಪ್ ಬರ್ತೈತ್ರಿ. ಫಸ್ಟಿಗೆ ಬಳ್ಳು ಹಚ್ಚಿರಿ, ಆಮೇಲೆ ಕಡೆಗೆ ಇಲ್ಲಿ ನೀವು ಅಂಗೈ ತೋರಿಸಿದ್ ನೋಡ್ರಿ, ಸ್ವಲ್ಪ ಅಂಗೈ ಹಚ್ಚಲ್ರಿ, ಪೂರ್ತಿ ಅಲ್ಲ. ಆಮೇಲೆ ಹೆಬ್ಬೆಟ್ಟು ಹಚ್ಚಿರಿ, ಇನ್ನೊಂದು ಕೈ ಹಿಂಗೆ ಸರ್ದಾಡ್ತಾ ಇರ್ಬೇಕ್ರಿ. ಅಲ್ಲಿಗೆ ರೊಟ್ಟಿ ದುಂಡಗೆ ಬರ್ತೈತ್ರಿ. ನಾವು ರೊಟ್ಟಿನ ಚಪಾತಿ ಉದ್ದಿದಂಗೆ ಫೋರ್ಸಿಲೆ ಉದ್ದಾಕೆ ಹೋಗಂಗಿಲ್ಲ ರೀ. ಯಾಕಂತಂದ್ರೆ ಇದು ಭಾಳ ಹಿಟ್ಟು ಮಿದುವು ಇರ್ತೈತಿ. ಸ್ವಲ್ಪ ಸಾವಕಾಶಿಲೆನ ಉದ್ಬೇಕಂದ್ರೆ ಭಾಳ ಫೋರ್ಸ್ ಹಾಕಂಗಿಲ್ಲ. ಸಾವಕಾಶಿಲ್ಲ ಅಂದ್ರೆ ನಿಧಾನಕ್ಕಲ್ಲ, ಹಂಗೆ ಭಾಳ ಬಿಗಿ ಬಿಟ್ಟು ಉದ್ದಬಾರ್ದ್ರಿ. ಹಂಗೆ ಸ್ವಲ್ಪ ನಿಧಾನಕ್ಕನ ಉದ್ದಿ ಉದ್ದಿ ತೆಗಿಬೇಕು. ಇದನ್ನು ನೀವು ಉದ್ದಬೇಕಾರೆ ಎಲ್ಲ ಕಡೆಗೂ ಗಮನ ಇರ್ಬೇಕು ರೀ. ಸ್ವಲ್ಪ ಮಧ್ಯಕ್ಕಷ್ಟ ಉದ್ಕೆನಕತ್ವಿ ಅಂದ್ರೆ ಸೈಡಿಗೆ ಹರ್ಕಂತವ್ರಿ, ಸೈಡಿಗೆ ಅಷ್ಟು ಉದ್ಕೆನಕತ್ವಿ ಅಂದ್ರೆ ಮಧ್ಯಕ್ಕೆ ಹರ್ಕಂತಾವೆ. ಅದಕ್ಕೆ ನಾವೇನು ಮಾಡ್ಬೇಕಂತಂದ್ರೆ ಸ್ವಲ್ಪ ಮಧ್ಯಕ್ಕೆ ಉದ್ಕೋಬೇಕು, ಆಮೇಲೆ ಕಡೆಗೆ ಸೈಡಿಗೆ ಉದ್ಕೋಬೇಕು. ನಾನು ನಿಮಗೆ ತೋರ್ಸಾಕತ್ನ ನಿಮಗೆ ಅರ್ಥ ಆಕತ್ತಿರ್ಬೇಕಂತ ಅನ್ಕೊಂತೀನಿ ರೀ. ನೋಡಿರಿ, ಸೈಡಿಗೆ ಉದ್ಕ್ಯಂತ ಉದ್ಕ್ಯಂತನ ಮತ್ತೆ ಮಧ್ಯಕ್ಕೆ ಉದ್ಕ್ಯಂತೇನೆ ರೀ. ಮತ್ತೆ ಮಧ್ಯಕ್ಕೆ ಉದ್ದಿದ್ಮೇಲೆ ಮತ್ತೊಂದು ಸ್ವಲ್ಪ ಹೊತ್ತು ಸೈಡಿಗೆ ಉದ್ಕ್ಯಂತೇನೆ ರೀ. ಹಂಗೆ ಮಾಡಿದ್ರೆ ಎಲ್ಲ ಕಡೆಗೂ ಶೇಪು ಪರ್ಫೆಕ್ಟಾಗಿ ಬರ್ತೈತೆ ರೀ. ಈಗ ನೋಡಿರಿ, ರೊಟ್ಟಿ ಒಳ್ಳೆ ದುಂಡಗೆ ದೊಡ್ಡ ಅಗಲಕ್ಕೆ ಹೊಂಟೈತಿ. ನೀವು ಜಿಗಟ್ ಹಾಕ್ಯಂದು ಮಾಡೋದ್ರಿಂದ ನಾವು ಹೆಂಗೆ ಉದ್ದಿದ್ರೂ ರೊಟ್ಟಿ ಹರಿಯಂಗಿಲ್ಲ ರೀ. ಇನ್ನೂ ಒಂಥರ ಹಾಕ್ಯಂತಾರೆ ಅಂದ್ರೆ ನೀರನ್ನ ಚಳಮಳನಂಗೆ ಕಾಯಿಸಿ ಹಿಟ್ಟು ಹಾಕ್ಯಂದು ಕಲ್ಸ್ಕೊಂತಾರೆ ರೀ. ಅದು ಭಾಳ ಫಾಸ್ಟ್ ರೊಟ್ಟಿ ಮಾಡ್ತಾರೆ ನೋಡಿರಿ, ಅಂಥವ್ರಿಗೆ ಯೂಸ್ ಆಕತ್ರಿ. ನೀವು ರೊಟ್ಟಿ ಕಲ್ತ್ರಿ ಅಂತಂದ್ರೆ ನೀವು ಹೆಂಗೆ ಬೇಕಾದಂಗೆ ರೊಟ್ಟಿ ಮಾಡ್ತೀರಿ. ನೀವು ಸ್ಟಾರ್ಟಿಂಗ್ ನೀವು ರೊಟ್ಟಿ ಕಲಿಯಾಕತ್ತೀನಿ ಅಂದ್ರೆ ಈ ಟಿಪ್ಸ್ ಭಾಳ ಯೂಸ್ ಆಕೈತ್ರಿ. ಜಿಗಟ್ ಹಾಕ್ಯಂದು ರೊಟ್ಟಿ ಸುಡ್ರಿ, ಅದು ಹೆಂಗೆ ರೊಟ್ಟಿ ಬಡಿದ್ರು ನಾವು ಒಂಚೂರು ಹರಿಯಂಗಿಲ್ಲ ರೀ. ಈಗ ಒಬ್ಬೊಬ್ರು ರೊಟ್ಟಿ ಸುಡಾಕತ್ತಿರ್ತಾರೆ, ತಳ ಹಿಡಿತೈತ್ರಿ. ಇದೊಂದು ಸ್ವಲ್ಪ ರೊಟ್ಟಿ ಅಳಿಗಾಡಂಗೆ ಇಲ್ಲ. ಅವಾಗ ಏನು ಮಾಡ್ಬೇಕಂದ್ರೆ ಜಸ್ಟ್ ಒಂದೆರಡು ಬಳ್ಳಾಗ ಸ್ವಲ್ಪ ನೀರು ಹಚ್ಕೊಂಡು ಅದನ್ನು ಕೈ ಪೂರ್ತಿ ಸವರ್ಕೋಬೇಕ್ರಿ. ಕೈ ಪೂರ್ತಿ ಹಸಿ ಮಾಡಂಗಿಲ್ಲ. ಆಮ್ಯಾಗ ಕಡೆಗೆ ನೀವು ರೊಟ್ಟಿ ಹೊಳ್ಳಾಡ್ಸ್ರಿ, ಸಲೀಸಾಗಿನ ರೊಟ್ಟಿ ಹೊಳ್ಳಾಡ್ತೈತ್ರಿ. ಒಬ್ಬೊಬ್ರು ಅದು ರೊಟ್ಟಿ ತಿರ್ಗಂಗಿಲ್ಲ ಅಂಥೇಳಿ ಹಾಕಿ ಹಿಂಗಂದು ಬಿಡ್ತಾರೆ, ಅವಾಗ ರೊಟ್ಟಿ ಹರ್ಕೊಂಬಿಡ್ತೈತ್ರಿ. ಹಾಗಾಗಿ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ನಿಧಾನಕ್ಕೆ ಒಂದು ಸ್ವಲ್ಪ ಹಿಂಗೆ ಬಳ್ಳಿಗೆ ನೀರು ಹಚ್ಚಿ ಹಿಂಗೆ ಒಂದು ಸ್ವಲ್ಪ ಅಳಿಗಾಡ್ಸಿದ್ರೆ ಆಕೈತ್ರಿ. ಆಮೇಲೆ ರೊಟ್ಟಿ ತಿರುಗಲಿಲ್ಲ ಅಂದ್ರೆ ಸ್ವಲ್ಪ ಕೆಳಗೆ ಹಿಟ್ಟು ಹಾಕ್ಯಲ್ರಿ, ಬೇಗ ಬೇಗ ತಿರುಗ್ತಾವು ಹಿಡಿದ್ವು ಅಂತಂದ್ರೆ. ಆಮೇಲೆ ನೀವು ರೊಟ್ಟಿ ನಾದ್ಕಿ ನಾದ್ಕೊಂತೀರಿ ನೋಡ್ರಿ, ಅದನ್ನು ನಾವು ಜಾಸ್ತಿ ಹೊತ್ತು ಇಡಕ್ಕೆ ಬರಂಗಿಲ್ಲ. ಅಂದ್ರೆ ಜಿಗಟ್ನ್ಯಾಂಗ ದಿನಗಂಟ್ಲೆ ಇಡಕ್ಕೆ ಬರಂಗಿಲ್ಲ. ಆದ್ರೆ ನಾದ್ಕೊಂಡದ್ದ ರೊಟ್ಟಿ ಸುಡ್ಬೇಕ್ರಿ. ಆಗ ನಾವು ರೊಟ್ಟಿ ಸುಟ್ಕೋಬೇಕು ನಾವು. ಇನ್ನು ರೊಟ್ಟಿನ ನಾವು ಇಡೀ ಒಂದು 2ರಿಂದ 3 ತಾಸು ಇಡ್ಬೋದು ರೀ. ಅದನ್ನು ಕೂಡ ಒಂದು ಒದ್ದೆ ಬಟ್ಟೆಲ್ಲ ಹಂಗೆ ಒಂದು ಬಟ್ಟೆ ಮುಚ್ಚಿ ಇಟ್ಟರೆ ನೀವು 2-3 ತಾಸು ಇಟ್ಟು ಆಮೇಲೆ ನೀವು ಬೇಯಿಸ್ಕೋಬೋದು ರೀ. ಈಗ ನಾನು ನಿಮ್ಗೆ ಅದನ್ನು ಕೂಡ ಟಿಪ್ಸ್ ಕೊಡೋಣ ಅಂತ ಹೇಳಿನ ನಾನು ಸೈಡಿಗೆ ಒಂದು ತಟ್ಟೆ ಒಳಗೆ ಹಾಕ್ಯಂದೇನ್ರಿ. ಈಗ ನಾವು ರೊಟ್ಟಿ ಸುಟ್ಟು ನೋಡ್ರಿ, ಅದನ್ನು ನಾನು ಸೀದಾ ಹಾಕ್ಕೊಂಡೇನ್ರಿ. ಅಂದ್ರೆ ಹಿಟ್ಟು ಹಚ್ಚಿದ್ದು ಕೆಳಗೆ ಮತ್ತು ಹಿಟ್ಟು ಹಚ್ಚಲಾರ್ದು ಮ್ಯಾಲೆ ಹೆಂಗಿತ್ತ ಹಂಗನ ಹಾಕ್ಯಂದೇನ್ರಿ. ಈಗ ಇನ್ನೊಂದು ರೊಟ್ಟಿ ಸುಡಾಕುಂತೇನ್ರಿ. ನಾನು ನಿಮ್ಗೆ ಅವಾಗಲೇ ಹೇಳಿದೆ ಫಸ್ಟು ಬೆರಳು ಅದನ್ನ ಹಚ್ಚ್ರಿ ಅಂಥೇಳಿ, ಮತ್ತು ತಿರ್ಗಾ ತಿರ್ಗಾ ಅದನ್ನು ಏನು ಹೇಳಂಗಿಲ್ಲ ರೀ. ಈಗ ಇದು ಒಂದು ರೊಟ್ಟಿ ಸುಟ್ಕೊಂಡ್ಬಿಡ್ತೀನಿ ನಾನು. ನೋಡಿರಿ, ನೀವು ರೊಟ್ಟಿನ ಹಂಗೆ ತೆಗ್ದಿಟ್ಟು ಒಂದೇ ಪಟ್ಟಿಗೆ ಬೇಯಿಸ್ಕೊಂತಾನೆ ಅಂತಂದ್ರೆ ಈಗ ಹಿಟ್ಟು ಹಚ್ಚಲಾರ್ದು ಏನೈತಿ ಅದನ್ನು ಹಿಂಗೆ ಮ್ಯಾಲೆ ಹಾಕ್ಯಂದೇನ್ರಿ. ಅಂದ್ರೆ ಹಿಟ್ಟು ಹಚ್ಚಿದ್ದು ಆಗಲೇ ಕೆಳಗೆ ಹೋಗಿತ್ತು, ಈ ಹಿಟ್ಟು ಹಚ್ಚಿದ್ದು ಮ್ಯಾಲೆ ಬಂತು. ಈಗ ಇನ್ನೊಂದು ಸುಟ್ಕೊಂಡ್ವಿ ಅಂತಂದ್ರೆ ಅದನ್ನ ಏನು ಮಾಡ್ಬೇಕಂದ್ರೆ ಹಿಟ್ಟು ಹಚ್ಚಿದ್ದು ಕೆಳಗೆ ಮಾಡ್ಬೇಕು, ಹಿಟ್ಟು ಹಚ್ಚಲಾರ್ದು ಮ್ಯಾಲೆ ಹಾಕ್ಬೇಕಂದ್ರೆ ಒಂದು ಹಿಂಗೆ ಒಂದು ಹಿಂಗೆ ಒಂದು ಹಿಂಗೆ ಒಂದು ಹಿಂಗೆ ಹಾಕ್ಯಂಡ್ವಿ ಅಂತಂದ್ರೆ ರೊಟ್ಟಿ ನಾವು ಬೇಸೋ ಹೊತ್ನ್ಯಾಗ ಕರ್ಕರ್ಗೆ ಆಗಂಗಿಲ್ಲ ರೀ. ಇಲ್ಲಾಂದ್ರೆ ನಾವು ಹಿಟ್ಟು ಹಚ್ಚಿದ ಮ್ಯಾಗನ ಹಾಕಿದ್ವಿ, ತಳಕ್ಕೆ ಹಾಕಿದ್ವಿ ಹಂಚಿಗೆ ಅಂತಂದ್ರೆ ಅದು ಕರ್ಕರ್ಗೆ ಆಗ್ಬಿಡ್ತೈತಿ. ಈಗ ರೊಟ್ಟಿ ಅಲ್ಲೊಂದು ಚೂರು ಹರಿದಿತ್ತು, ಅದು ನಿಮಗೆ ತೋರಿಸಿದೆ. ಹಂಗೆ ನಿಧಾನಕ್ಕನ ಅಲ್ಲೊಂದು 2 ಸರಿ ಉದ್ಕೊಂಡ್ವಿ ಅಂತಂದ್ರೆ ನಿಧಾನಕ್ಕೆ ಅದು ರೊಟ್ಟಿ ಅಲ್ಲೇನ ಸೆಟ್ಟಾಕತಿ. ಒಂದು ರೊಟ್ಟಿ ಹರಿಯಂಗಿಲ್ಲ ರೀ. ನೀವು ಹಿಂಗೆ ಮಾಡಿ ನೋಡಿರಿ, ಹಂಗೆ ತಳ್ಳಗೆ ಪೇಪರ್ ಬಂದಂಗೆ ಬರ್ತವೆ. ನಿಮಗೆ ನಾನು ಕೈಯಾಗ ಹಿಡಿದು ತೋರಿಸಿದೆ, ರೊಟ್ಟಿ ನನ್ನ ಕೈ ಸೈತಿ ಕಾಣಕತ್ತೈತೆ, ಅಷ್ಟು ತಳ್ಳಗಿರ್ತವೆ. ಈಗ ನೋಡಿರಿ, ಈಗ ಹಿಟ್ಟು ಹಚ್ಚಿದ್ದು ಮ್ಯಾಗ ಐತೆ ನೋಡಿರಿ, ಹಿಟ್ಟು ಹಚ್ಚಿದ್ದು ಕೆಳಗೆ ಮಾಡಿ ಹಾಕ್ಯಂದನ್ರಿ. ಹಿಂಗೆ ಹಾಕ್ಯಂಡ್ರೆ ನೀವು ಒಂದು ಹಿಟ್ಟು ಬೇಯಿಸೋ ಹೊತ್ನ್ಯಾಗ ಏನು ಕರ್ಕರ್ಗ ರೊಟ್ಟಿ ಬರಂಗಿಲ್ಲ ಅಂಥೇಳಿ. ಹಂಗೆ ನಾನು ಸೈಡ್ನಾಗ ಹಂಚು ಕೂಡ ಕಾಯಕ್ಕೆ ಇಟ್ಕೊಂಡಿದ್ರಿ, ಹಂಚಿಗೆ ರೊಟ್ಟಿ ಹಾಕ್ಬಿಡಣ್ರಿ. ಹಿಂಗೆ ಹಿಡಿದು ಹಿಂಗೆ ಹಾಕ್ಬಿಟ್ವಿ ಅಂತಂದ್ರೆ ಶಿಸ್ತಾಗಿ ಕುತ್ಕೊಂತತ್ರಿ. ದಪ್ಪನ ಹಾಕಕ್ಕೆ ಹೋಗ್ಯಾಕೆ ಹೋಗ್ಬೇಡ್ರಿ, ನಿಧಾನಕ್ಕೆ ಹಾಕ್ರಿ. ಭಾಳ ಮಾತಾಡ್ತೀನಿ ಅಂತ ಅನ್ಕೋಬೇಡ್ರಿ. ಫಸ್ಟಿಗೆ ಮಾಡೋರಿಗೆ ಭಾಳ ಕನ್ಫ್ಯೂಸ್ ಇರ್ತೈತಿ, ಹಂಗಾಗಿ ಹೇಳಾಕತ್ತೇನ್ರಿ. ಈಗ ರೊಟ್ಟಿಗೆ ಸ್ವಲ್ಪ ನೀರು ಹಚ್ಕೊಂಬಿಡಣ್ರಿ. ಸ್ವಲ್ಪ ನೀರನ್ನ ಹಿಂಡೆ ತಕ್ಕೋಬೇಕ್ರಿ, ಬಟ್ಟಿನ ಫುಲ್ ನೀರು ಸಮೇತನ ಹಚ್ಚಕ್ಕೆ ಹೋಗ್ಬೇಡ್ರಿ. ಹಂಗೆ ಸ್ವಲ್ಪ ನಿಧಾನಕ್ಕೆ ಹಚ್ಕೊಳ್ರಿ, ಯಾಕಂದ್ರೆ ತಳ್ಳಗಿರ್ತೈತಲ್ಲ ರೊಟ್ಟಿ ಹರಿದು ಬಿಡ್ತೈತಿ. ಆಮೇಲೆ ಒಂದು 2 ಸೆಕೆಂಡ್ ಬಿಟ್ಟು ಆ ರೊಟ್ಟಿನ ಹಿಂಗೆ ಮಗಚಿ ಹಾಕ್ಯಳ್ರಿ. ಆಮೇಲೆ ನಾವು ರೊಟ್ಟಿ ತಿರುಗ್ಸಿ ಹಾಕ್ಯಂತ ಹಾಕ್ಯಂತ ಎರಡು ಕಡೆಗೂ ಚೆನ್ನಾಗಿ ಹಿಂಗೆ ಬೇಯಿಸ್ಕೋಬೇಕ್ರಿ. ಒಂದು ಬಟ್ಟೆ ತೊಗೊಳ್ರಿ, ಬಟ್ಟೆ ತೊಗೊಂಡು ನೀಟಾಗಿ ಅರುಗು ಒತ್ಕೊಂತ ಬೇಯಿಸ್ರಿ. ಅದರಿಂದ ಏನಾಗತ್ತೆ ಅಂದ್ರೆ ಸುತ್ತರ್ದು ಅರುಗು ಬೇಯ್ಲಿಲ್ಲದೆಲ್ಲ ನೀಟಾಗಿ ಬೇಯ್ಕೊಂತತ್ರಿ. ಹಾಗಾಗಿ ಅರುಗು ಒತ್ಕೊಂತ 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 ರೊಟ್ಟಿ ಬೇಯಿಸ್ರಿ. ರೊಟ್ಟಿ ನಾವು ದಪ್ಪನೆ ಸುಟ್ವಿ ಅಂತಂದ್ರೆ ಭಾಳ ಚೆನ್ನಾಗಿ ಉಬ್ಬಿ ಬರ್ತವೆ. ತಳ್ಳಗಿದ್ವು ಅಂತಂದ್ರೆ ಮೆತ್ತಗೆ ತಿನ್ನೋಕೊಳ್ಳೆ ಭಾಳ ರುಚಿ ಇರ್ತವೆ. ನಾನು ನಿಮ್ಗೆ ಎಲ್ಲ ರೊಟ್ಟಿ ಮಾಡಿ ತೋರಿಸ್ತೀನಿ ರೀ. ಹಂಗೆ ನಾನು ನಿಮ್ಗೆ ಇನ್ನೊಂದು ಟಿಪ್ಸ್ನು ಕೊಡ್ತೀನಿ ರೀ. ಈಗ ರೊಟ್ಟಿ ಹಿಟ್ಟು ಹಿಂಗೆ ಇಟ್ಟಿದ್ವಿ ಅಂತಂತಂದ್ರೆ ನಾನು ನಿಮ್ಗೆ ಆಗಲೇ 3 ಉಳ್ಳಿ ಒಂದು ಪಟ್ಕೆ ತೆಗ್ದೆ. ಈಗ ಒಂದೊಂದು ಉಳ್ಳಿ ತೆಗೆಯೋದು ಹೆಂಗೆ ಅಂತಂದ್ರೆ ಹಿಂಗೆ ಒಂದು ಸ್ವಲ್ಪ ಕೈ ನೀರು ಒದ್ದೆ ಮಾಡ್ಕೋಬೇಕ್ರಿ. ಹಿಂಗೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಿಂಗೆ ನಾದ್ಕೋಬೇಕು, ಮತ್ತೊಂದು ಸ್ವಲ್ಪ ಲೈಟಾಗಿ ನಾದ್ಕೋಬೇಕು, ಮತ್ತು ಉಳ್ಳಿಗೆ ತಗೊಂಡು ಹಿಂಗೆ ಸುಟ್ಕೋಬೇಕು ರೀ. ನಾನು ಕಂಟಿನ್ಯೂ ಹಿಂಗನ ರೊಟ್ಟಿ ಸುಡ್ತೀನಿ. ಒಂದು ಸ್ವಲ್ಪ ಗಾಳಿಗೆ ಇಟ್ಟಿರ್ತಾವಲ್ಲ ಹಂಗೆ ಸ್ವಲ್ಪ ಮೈ ಎಟ್ಟೆದಂಗೆ ಆಗಿರ್ತೈತಿ. ಹಾಗಾಗಿ ಒಂದು ಸ್ವಲ್ಪ ಹಿಂಗೆ ಅನ್ಕಂಡು ಅನ್ಕಂಡು ರೊಟ್ಟಿ ಸುಟ್ಕೊಂಬಿಡ್ರಿ. ಈಗ ರೊಟ್ಟಿ ಎಲ್ಲ ರೆಡಿ ಆಯ್ತು. ರೊಟ್ಟಿ ನಾನು ನಿಮಗೆ ತೋರಿಸ್ತೇನೆ ರೀ, ಆಗಲೇನೂ ತೋರಿಸಿದೆ. ಮೆತ್ತಗಾಗಿರ್ತವೆ ರೀ. ನೀವು ಒಂದಲ್ಲ 10 ರೊಟ್ಟಿ ಕೈಯಾಗ ಹಿಡ್ಕೊಂಡು ನೀವು ಅದನ್ನು ಹಿಂಗೆ ಹೆಚ್ಚಿಗೆ ನೋಡಿರಿ, ಮೆತ್ತಗನ ಬರ್ತವೆ. ಹಂಗಾರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗೈತಿ ಅಂತ ಅನ್ಕೊಂಡಿನಿ. ಒಂದು ವೇಳೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಂಗೆ ವಾಚ್ ಮಾಡ್ಕೊಂತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡೋಣ. ಸಿಗೋಣ್ರಿ ಇಂಥದ್ದು ಒಂದು ರೆಸಿಪಿ ಜೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಧನ್ಯವಾದಗಳು ವಿಡಿಯೋ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ.